ಜನ್ಮ ನೀಡಿದ ತಂದೆ ತಾಯಿಗಳಿಗೆ, ಅಕ್ಷರ ಕಲಿಸಿದ ಗುರುಗಳಿಗೆ ಗೌರವ ನೀಡಿ ಜೀವನದಲ್ಲಿ ಶಿಸ್ತು ಮತ್ತು ಗುರಿಯನ್ನು ಅಳವಡಿಸಿಕೊಳ್ಳದಿದ್ದರೆ ಯಶಸ್ಸು ಸಾಧ್ಯವಿಲ್ಲ. ಮಹದೇವ ಕಾಲೇಜಿನ ಫೇರ್ವೆಲ್ ಡೇ ಕಾರ್ಯಕ್ರಮದಲ್ಲಿ DYSP Shankaragouda Patil ಮತ್ತು ಖ್ಯಾತ ಭಾಷಣಕಾರ ಸುರೇಶ್ ಗೌಡ ಅಭಿಮತ.
Otherwise no use. ನಾ ಹಿಂಗ್ ಮಾತಾಡ್ತೀನಿ ಅಂತ ತಪ್ಪು ತಗೋಬೇಡಿ. I am very practical. ಅದಕ್ಕೆ ಇನ್ನೂ ಟೈಮ್ ಇದೆ. ನಾನು ಕೇಳಿದ್ರೆ ಇನ್ನೂ ಟೈಮ್ ಇದೆ.
ಇಂದಿನ ಸ್ಪರ್ಧಾತ್ಮಕ ಯುಗದ ಪೈಪೋಟಿಯನ್ನು ಎದುರಿಸುವ ಸಲುವಾಗಿ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಗುಣಾತ್ಮಕ ಶಿಕ್ಷಣವನ್ನು ನೀಡಿ ಭಾರತಕ್ಕೆ ಉತ್ತಮ ಪ್ರಜೆಗಳನ್ನು ತಯಾರು ಮಾಡುವ ಸಲುವಾಗಿ ಕೆಲವೇ ವರ್ಷಗಳ ಹಿಂದೆ ಕೆಲವೇ ಕೆಲವು ವಿದ್ಯಾರ್ಥಿಗಳಿಂದ ಪ್ರಾರಂಭಗೊಂಡ ಕಾಲೇಜು ಇಂದು ಎರಡು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳನ್ನು ಹೊಂದಿ ಪ್ರತಿ ವರ್ಷವೂ ಕೂಡ ಹಲವಾರು ರ್ಯಾಂಕ್ಗಳನ್ನು ಪಡೆಯುವುದಲ್ಲದೆ ಚಿನ್ನದ ಪದಕಗಳನ್ನು ಕೂಡ ಪಡೆಯುತ್ತಿದೆ.
God will give you second chance. ಇನ್ನೂ ನೀವು ಮನಸ್ಸು ಮಾಡಿದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡ್ಬೋದು. ಆಮೇಲೆ ಮೋಸ್ಟ್ ಇಂಪಾರ್ಟೆಂಟ್ ಅಂದ್ರೆ ಡಿಸಿಪ್ಲಿನ್.
ಇಂತಹ ಕಾಲೇಜಿನ ಫೇರ್ವೆಲ್ ಡೇ ಕಾರ್ಯಕ್ರಮಕ್ಕೆ ಖ್ಯಾತ ರ್ಯಾಪ್ ಸಿಂಗರ್ ಇಶಾನಿರವರು ಮತ್ತು ಬುಲೆಟ್ ಪ್ರಕಾಶ್ ಅವರ ಮಗ ರಕ್ಷಕ್ ಬುಲೆಟ್ ರವರು, ಖ್ಯಾತರ ಭಾಷಣಕಾರ ಸುರೇಶ್ ಗೌಡರವರು ಸೇರಿದಂತೆ ನಿರೂಪಕಿ ರಮ್ಯಾರು ಕೂಡ ಭಾಗವಹಿಸಿದ್ದರು. ಸ್ಟೇಜ್ ಮೇಲೆ ಆಗಮಿಸಿದ್ದ ಅತಿಥಿಗಳು ವಿದ್ಯಾರ್ಥಿಗಳೊಂದಿಗೆ ಭರ್ಜರಿ ಸ್ಟೆಪ್ಸ್ ಹಾಕಿ ರ್ಯಾಂಪ್ ವಾಕ್ಗೆ ಕೂಡ ಹೆಜ್ಜೆ ಹಾಕಿದ್ರು. ಇನ್ನು ಡಿವೈಎಸ್ಪಿ ಶಂಕರಗೌಡ ಪಾಟೀಲರು, ಭಾಷಣಕಾರರಾದ ಸುರೇಶ್ ಗೌಡರವರು ವಿದ್ಯಾರ್ಥಿಗಳಿಗೆ ತಮ್ಮ ಜೀವನದ ಶಿಸ್ತು, ಗುರಿಯ ಮತ್ತು ತಂದೆ ತಾಯಿ ಗುರುಗಳ ಬಗ್ಗೆ ಇರುವ ಗೌರವದ ಬಗ್ಗೆ ಕಿವಿ ಮಾತನ್ನ ಹೇಳಿದರು.
ಎಲ್ಲ ಎಚ್ಚರ ಇದ್ದು ಅಭ್ಯಾಸ ಮಾಡ್ತೀವಿ ಅಂದ್ರೆ ಎಕ್ಸಾಮ್ ನಲ್ಲಿ ಏನೂ ನೆನಪಾಗಲ್ಲ. More more you give rest to your mind, more it will inculcate.
ಇವರ ಭಾಷಣಕ್ಕೆ ಮರುಹೋಗಿ ಆಗಮಿಸಿದ ಸೆಲೆಬ್ರಿಟಿಗಳು ಸೇರಿದಂತೆ ವಿದ್ಯಾರ್ಥಿಗಳು ಕೂಡ ತಮ್ಮ ತಪ್ಪನ್ನ ತಿದ್ದಿಕೊಂಡು ಆತ್ಮಸಾಕ್ಷಿ ಪೂರ್ವಕವಾಗಿ ಗುರುಗಳಿಗೆ ಮತ್ತು ತಂದೆ ತಾಯಿಗಳಿಗೆ ಕ್ಷಮೆಯನ್ನ ಯಾಚಿಸಿದರು.
ನಿಮ್ಮ ಸಿಸ್ಟಮೆಟಿಕ್ ಆಗಿ ಫರ್ಗೆಟ್ ಎಲ್ಲ ಎಚ್ಚರ ಇದ್ದು ಅಭ್ಯಾಸ ಮಾಡ್ತೀವಿ ಅಂದ್ರೆ ಎಕ್ಸಾಮ್ ನಲ್ಲಿ ಏನೂ ನೆನಪಾಗಲ್ಲ. More more you give rest to your mind, more it will forget ಆಗಿದ್ದು ಸಿಸ್ಟಮೆಟಿಕ್ ಆಗಿ ರಿಮೆಂಬರ್ ಆಗುತ್ತೆ ಎಕ್ಸಾಮ್ ಟೈಮ್ ಅದು. So proper sleep, proper timing wake up, nutritional food, comfortable dress, ಇವೆಲ್ಲ ಸೇರಿ you can perform one good result. ಇದರಲ್ಲಿ ಯಾವುದೇ ಒನ್ ಡಿಸ್ಟರ್ಬ್ ಆದ್ರೆ ಪೂರ ಎಲ್ಲ ನಿಮ್ದು ಕರಿಯರ್ ಡಿಸ್ಟರ್ಬ್ ಆಗುತ್ತೆ. ಮತ್ತೆ ಬ್ಯಾಕ್ ತಗೊಳ್ಳೋದು ಅದೊಂದು ಫ್ಯಾಷನ್ ಆಗ್ಬಿಟ್ಟಿದೆ. ಒಂದ್ ನೀಟ್ ಬರೀದು ಒಂದ್ ನೂರ ಐವತ್ತು ಎರಡ್ನೂರು ಮಾರ್ಕ್ಸ್ ಬರ್ತಾವ, ಇನ್ನೊಂದ್ ಎಲ್ಲಾರು ಕೋಚಿಂಗ್ ಹಚ್ಚಿ ಒಂದ್ ವರ್ಷ ವೇಸ್ಟ್ ಮಾಡೋದು. ಹೆಂಗ್ ಎಷ್ಟು ನಿಮ್ದು ಈಗ ಟೈಮ್ ವೇಸ್ಟ್ ಆಗುತ್ತೆ ಅಷ್ಟು ನೀವು ಫ್ಯೂಚರ್ದಲ್ಲಿ ಕಷ್ಟ ಪಡ್ಬೇಕಾಗುತ್ತೆ. ನೀವು ಯಾವ್ದೋ ಲೋ ಪರ್ಫಾರ್ಮೆನ್ಸ್ ಮಾಡಿ ಯಾವ್ದೋ ಒಂದ್ ನಾಳೆ ಜಾಬ್ ತಗೊಂಡ್ರೆ ಅದರಲ್ಲಿ ಪ್ರಮೋಷನ್ ಆಗಕ್ಕೆ ಇಪ್ಪತ್ತು ಇಪ್ಪತ್ತು ವರ್ಷ ಬೇಕು. ಈಗ ನೀವು ಎರಡು ತಿಂಗಳು ಜಾಸ್ತಿ ಚೆನ್ನಾಗಿ ಓದಿದ್ರೆ ಆ ಡೈರೆಕ್ಟ್ ಇಪ್ಪತ್ತು ವರ್ಷ ಆದ್ಮೇಲೆ ಸಿಗೋ ಪೋಸ್ಟ್ ಇವಾಗಲೇ ಸಿಗುತ್ತೆ ನಿಮ್ಗೆ. So don't waste your time, don't cheat yourself. Excuse ಬೇಕಾದ್ ಹೇಳ್ಬೋದು ನೀವು, ನನ್ಗೆ ಅದಾಗಿತ್ತು ಇದಾಗಿದ್ದು. Nothing can replace success. Excuses never replace success. ಅದನ್ನು ತಿಳ್ಕೊಂಬಿಡಿ. ಎಕ್ಸ್ಕ್ಯೂಸ್ ಹೇಳಕ್ ಹೋಗ್ಬಾರ್ದು, just you have to perform. ಆಮೇಲೆ ಲಾ ಅಬೈಡಿಂಗ್ ಇರಬೇಕು. ನೀವು ಏನಾದ್ರೂ ಈಗ these these are all chain reaction. ಫಸ್ಟ್ಗೆ ನಿಕೋಟಿನ್ ಅಡಿಕ್ಷನ್, then alcohol, ಇವೆರಡು ಅಡಿಕ್ಷನ್ ಫುಲ್ಫಿಲ್ ಮಾಡಕ ಕಳ್ತನ ಮಾಡೋದು, ತ್ರಿಬಲ್ ರೈಡ್ ಹೊಡಿಯೋದು, ನಿಮ್ ಮೇಲೆ ಕೇಸ್ ಆಗೋದು, ನಿಮ್ ಮೇಲೆ ಕೇಸ್ ಆದ ಕೂಡಲೇ ಕರಿಯರು ಹಾಳಾಗೋದು.
This is a chain reaction. ಒಂದ್ ಸ್ಟಾರ್ಟ್ ಆತಂದ್ರೆ ವಿಡ್ರಾವಲ್ is very difficult. ನಾವು ಏನ್ what I am seeing ನಾವು ಇನ್ ಸೊಸೈಟಿ. ಸೊ ಈಗಲೇ ಎಚ್ಚೆತ್ಕೊಳ್ಬೇಕು. Self control is a best control. How to self control ಹೆಂಗ್ ಮಾಡ್ಕೋಬೇಕು? ನಿಮ್ ಸೆಲ್ಫ್ ಇವ್ಯಾಲ್ಯೂಯೇಷನ್ ಮಾಡ್ಕೋಬೇಕು. ನಾನು ಏನಿದ್ದೀನಿ, ಎಷ್ಟು ಓದಿದ್ದೀನಿ, ನನಗೆ ಎಷ್ಟು ಅಡಿಕ್ಷನ್ ಅಡಿಕ್ಷನ್ ಇದೆ, ನನಗೇನಾದ್ರೂ ಮೈಂಡ್ ಅಲ್ಲಿ ಡಿಸ್ಟರ್ಬ್ ಆಗಿದೆಯಾ, ಆ ಯಾರಾದ್ರೂ ಅಟೆನ್ಷನ್ ಸೀಕಿಂಗ್ ಇದೀನಾ? Those are all excuses and they will ruin your career, destroy your future. ಅದಕ್ಕೆ this is a crucial phase of your life, crucial phase. ನಾ ಹೇಳಿದ್ನಲ್ಲ, ಅದೇ ನೆಕ್ಸ್ಟ್ ಐವತ್ತು ವರ್ಷ ನೀವು ಹೆಂಗ ಇರ್ತೀರಿ ಅನ್ನೋದು ಡಿಸೈಡ್ ಆಗುತ್ತೆ. ಬಿ ಎಂ ಟಿ ಸಿ ಅಲ್ಲಿ ಓಡಾಡ್ತೀರಾ, ಕಾರ್ನಲ್ಲಿ ಓಡಾಡ್ತೀರಾ, ಸಮಾಜಕ್ಕೆ ಏನಾರ ಕೊಡುಗೆ ಕೊಡ್ತೀರಾ ಅನ್ನೋದು ಡಿಸೈಡ್ ಆಗುತ್ತೆ. ಎಸ್ಪೆಷಲಿ ಉದಾಹರಣೆಗೆ ನೀವು ಹೆಲ್ದಿ ಇರೋದ್ರಿಂದ ದೇಶಕ್ಕೂ ಒಳ್ಳೆಯದು. ಉದಾಹರಣೆಗೆ ಈ ವಯಸ್ಸಿನಲ್ಲೇ ನಿಮ್ಗೆ ಶುಗರ್ ಬಂತು ಅಂತ ತಿಳ್ಕೊಳ್ಳಿ. ಈ ವರ್ಷ ಅಂದ್ರೆ ಇನ್ನೊಂದು ನಾಲ್ಕೈದು ವರ್ಷದಲ್ಲಿ ಬರುತ್ತೆ. It's on the way if you are addicted to pizza and Coca Cola. ಆಯ್ತಾ? ಬಂತಂದ್ರೆ ನಮ್ಮ ದೇಶ we are we have to import sugar medicine, diabetes medicine import ಮಾಡ್ಕೋಬೇಕು. ಅರ್ಥ ಆಯ್ತಾ? ಇಂಪೋರ್ಟ್ ಮಾಡ್ಕೊಬೇಕಂದ್ರೆ it is a burden on the country. ನಮ್ಮ ದೇಶದಲ್ಲಿ ಎಷ್ಟು ರೋಗಿಗಳು ಹೆಚ್ಚಾಗ್ತಾರೆ ಅಷ್ಟು ದೇಶದ ಮೇಲೆ ಬರ್ಡನ್. ಅಲ್ಲಿ ಕಾಸ್ಟ್ಲಿ ದುಡ್ಡು ಕೊಟ್ಟು ಮೆಡಿಸಿನ್ ತಂದು ನಿಮ್ಗೆ ಸಬ್ಸಿಡಿ ಒಳಗೆ ಸರ್ಕಾರ ಕೊಡ್ಬೇಕು. Tax payer money wasted. So more you are healthy, it is a more good for Indian economy. Don't waste your time. Proper planning ಮಾಡ್ಕೊಳ್ಳಿ, ಪ್ರಾಪರ್ ಆಗಿ ಕಂಫರ್ಟೇಬಲ್ ಡ್ರೆಸ್ ಇಟ್ಕೊಳ್ಳಿ, ಡಿಸಿಪ್ಲಿನ್ ಮೇಂಟೈನ್ ಮಾಡಿ, ಲಾ ಅಬೈಡಿಂಗ್ ಇರ್ರಿ, be aware of traffic rules. ನಿಮ್ಗೆ ಲೈಸೆನ್ಸ್ ಇಲ್ಲ ಅಂದ್ರೆ ವಾಹನ ಹೊಡಿಬೇಡಿ. Don't drive, don't waste your parents money by putting petrol. ನೀನ್ ಅದ್ರಲ್ಲಿ ಏನ್ ಹೀರೋ ಇಲ್ಲಪ್ಪ, ಗಾಡಿ ಓಡುತ್ತೆ, ಹೊಗೆ ಬಿಡುತ್ತೆ. ನೀನ್ ಜೋರಾಗಿ ಗಾಡಿ ಓಡಿಸಿದ್ರೆ ನೀನೇನ್ ಹೀರೋ? ಅಲ್ಲಿ ಎಕ್ಸಿಲೇಟರ್ ಕೊಡ್ತೀಯ, ಓಡುತ್ತೆ, ಅಪ್ಪನ ದುಡ್ಡು ಖರ್ಚಾಗತ್ತೆ ಅಷ್ಟೇ. ಅದರಲ್ಲಿ ನಥಿಂಗ್, ನೋ ಹೀರೋಯಿಸಮ್. ಮತ್ತೆ ಯಾರೋ ಪೊಲೀಸರ ಕಡೆ ಸಿಕ್ಕಂದ್ರೆ ಕೇಸು, ಅದಕ್ಕೆ ಫೈನ್. ಮೂರು ಸರಿ ಫೈನ್ ಹಾಕಂದ್ರೆ ನಿನ್ ಲೈಸೆನ್ಸ್ ಸಸ್ಪೆಂಡ್. ಆಯ್ತಲ್ಲ? So be law abiding, be comfortable, ಒಳ್ಳೆ ಕರಿಯರ್ ಮಾಡ್ಕೊಡ್ರಿ. ಮಹಾದೇವ್ ಕಾಲೇಜ್ಗೆ ಒಂದು ಒಳ್ಳೆ ಹೆಸರು ತಗೊಂಡ್ಬನ್ನಿ. ಆ ಒಳ್ಳೆ I A S ಮಾಡಿ, I P S ಮಾಡಿ, ಡಾಕ್ಟರ್ ಆಗಿ, ಇಂಜಿನಿಯರ್ ಆಗಿ you can contribute to the nation. Okay, all the best. Thank you very much.
ಎರಡು ಕಣ್ಣುಗಳನ್ನ ತುಂಬಾ ಚೆನ್ನಾಗಿ ನೋಡ್ಕೋಬೇಕಂತೆ. ಆ ಎರಡು ಕಣ್ಣು ಒಂದು ಜನ್ಮ ಕೊಟ್ಟಂತ ಅಪ್ಪ ಅಮ್ಮ, ಎರಡನೇ ಕಣ್ಣು ಜನ್ಮ ಕೊಟ್ಟಂತ ಅಪ್ಪ ಅಮ್ಮನ ಸ್ಥಾನದಲ್ಲಿ ನಿಂತ್ಕೊಂಡು ನಿಮ್ಗೆ ಬುದ್ಧಿ ಹೇಳಿ ದಾರಿಯಲ್ಲಿ ಒಳ್ಳೆ ದಾರಿಯಲ್ಲಿ ತಗೊಂಡೋಗುವಂತ ಟೀಚರ್ಸ್. ಆ ಎರಡು ಕಣ್ಣುಗಳು ನೀವು ಯಾರು ಚೆನ್ನಾಗಿ ನೋಡ್ಕೊಂತೀರೋ, ಯಾರೋ ಅವ್ರ ಮಾತು ಕೇಳ್ತೀರೋ, ನಿಮ್ಮ ಜೀವನ ಒಳ್ಳೆ ದಾರಿಯಲ್ಲಿ ಹೋಗುತ್ತೆ. ಆದ್ರೆ ಇವತ್ತು ಆ ಎರಡು ಕಣ್ಣಿಗೂ ನೋವು ಕೊಡುವಂತ ಕೆಲಸ ನೀವು ಮಾಡಕ್ ಸ್ಟಾರ್ಟ್ ಆದ.
ನೀವು ನಿಮ್ ಜೀವನದಲ್ಲಿ ಯಾವತ್ತಾದ್ರೂ ನಿಮ್ಮ ಅಪ್ಪ ಅಮ್ಮಂಗೆ ಒಂದ್ ದಿವಸ ಆದ್ರೂ thanks ಹೇಳಿದ್ರಲ್ಲ, ನಿಜ ನನಗಂತೂ ಗೊತ್ತಿಲ್ಲ. ಅದು ನಾನು ಈ ಎಲ್ಲ ವೇದಿಕೆಯಲ್ಲಿರುವಂತ ಎಲ್ಲರ ಪರವಾಗಿ thanks ಹೇಳ್ಬಿಡ್ತೀನಿ. ಕಾರಣ, ಮೊಬೈಲ್ ಕೊಡ್ಸಿದ್ಕ ಓದಿಸ್ತಿದ್ದಾರೆ. Good, very good. ಇವತ್ತು ನಿಮ್ಮ ಅಕ್ಕಪಕ್ಕದಲ್ಲಿರುವಂತ ಮನೆಗಳಿರುವಂತ ಸುಮಾರು ಜನ ಸ್ಟೂಡೆಂಟ್ಸ್ ಹೈಸ್ಕೂಲ್ ಅಲ್ಲಿ ಒಳ್ಳೆ ಮಾರ್ಕ್ಸ್ ತಗೊಂಡಿದ್ದಾರೆ. ಕನಿಷ್ಠ ಒಂದು ಗವರ್ಮೆಂಟ್ ಕಾಲೇಜ್ ಹೋಗೋದಕ್ಕೆ ಆಗ್ದಿರಾ ಹೊಲದಲ್ಲಿ, ತೋಟದಲ್ಲಿ, ಪ್ರಾವಿಷನ್ ಸ್ಟೋರ್ಸ್ ಅಲ್ಲಿ, ಮೆಡಿಕಲ್ ಸ್ಟೋರ್ಸ್ ಅಲ್ಲಿ, ಸೈಕಲ್ ಶಾಪ್ಸ್ ಅಲ್ಲಿ, ಪೆಟ್ರೋಲ್ ಬಂಕ್ಸ್ ಅಲ್ಲಿ, ಮಾಲ್ಸ್ ಅಲ್ಲಿ ಸೆಕ್ಯೂರಿಟಿ ಕೆಲಸ ಮಾಡ್ಕೊಂಡು ಕೆಲಸ ಮಾಡ್ತಿದ್ದಾರೆ. ಕಾಲೇಜ್ಗೆ ಹೋಗೋದಕ್ಕೆ ಆಗ್ತಿಲ್ಲ. ನೋಡಿದ್ರಲ್ಲ, ಇಂಥ ಟೈಮಲ್ಲಿ ನಿಮ್ಮ ತಂದೆ ತಾಯಂದ್ರು, ಏ ಅದೇನೇ ಕಷ್ಟ ಇದೆ ಕಷ್ಟ ನನಗೆ ನನ್ ಮಗ ನನ್ನ ಮಗಳು ನನ್ ಮಗ ನನ್ನ ಮಗಳ ಕಷ್ಟ ಅನುಭವಿಸಬಾರ್ದು, ಓದ್ಲಿ, ಒಳ್ಳೆ ಡಾಕ್ಟರ್ ಆಗ್ಲಿ, ಒಳ್ಳೆ ಇಂಜಿನಿಯರ್ ಆಗ್ಲಿ, ಒಳ್ಳೆ I A S I P S officer ಆಗ್ಲಿ, ಒಳ್ಳೆ ಗವರ್ಮೆಂಟ್ ಅಫಿಷಿಯಲ್ ಆಗ್ಲಿ, ಸಮಾಜದಲ್ಲಿ ಒಳ್ಳೆ ವ್ಯಕ್ತಿ ಆಗ್ಲಿ ಅಂತೇಳಿ ನಿಮ್ಮಲ್ಲಿ ತುಂಬಾ ಆಸೆ ಇಟ್ಕೊಂಡು ಅವ್ರಿಗೆಷ್ಟೇ ಕಷ್ಟ ಇದ್ರು ಇವತ್ತೊಂದು ಒಳ್ಳೆ ಫೇಮಸ್ ಕಾಲೇಜ್ಗೆ ನಿಮ್ಮನ್ನ ಕಳಿಸ್ತಿದ್ದಾರೆ. Not A government college, ಒಂದು ಒಳ್ಳೆ ಫೇಮಸ್ ಕಾಲೇಜ್, ಪ್ರೈವೇಟ್ ಕಾಲೇಜ್ ನಿಮ್ಮನ್ನ ಕಳಿಸ್ತಿದ್ದಾರೆ ಅಲ್ವಾ? ಹಾಗಾಗಿ ಮೊದಲನೇ ನಿಮ್ಮೆಲ್ಲರ ತಂದೆ ತಾಯಂದ್ರಿಗೂ ವೇದಿಕೆ ಪರವಾಗಿ ತುಂಬ ಹೃದಯದ thanks ಹೇಳ್ಬೇಕು. ಎರಡನೇದಾಗಿ ನಿಮ್ಮ ಟೀಚರ್ಸ್, ಅವರು ತುಂಬಾ ಹಾನೆಸ್ಟ್ ಆಗಿ ಕೆಲಸ ಮಾಡ್ತಿದ್ದಾರೆ, ಓದ್ಲಿ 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 ಅಂತ. ಆ ಟೀಚರ್ಸ್ಗೂ ಸಹ ನಿಮ್ಮೆಲ್ಲರ ಪರವಾಗಿ thanks ಹೇಳ್ಬೇಕು. ಒಂದ್ ಕಡೆ ಅಪ್ಪ ಅಮ್ಮ, ಇನ್ನೊಂದ್ ಕಡೆ ಟೀಚರ್ಸ್. ಒಂದ್ ಕಡೆ ಅಪ್ಪ ಅಮ್ಮ, ಎರಡನೇ ಕಡೆ ಒಂದ್ ಕಡೆ ಅಪ್ಪ ಅಮ್ಮ, ಎರಡನೇದು ಟೀಚರ್ಸ್. ಇವರಿಬ್ರು ಎರಡು ಕಣ್ಣಿದ್ದಂಗೆ ಅಂತ ಹಾಗೆ ನಾನು ಅದಕ್ಕೆ ಹೇಳಿದೆ. ಆದ್ರೆ ಇವತ್ತು ಎಂತ ಪರಿಸ್ಥಿತಿಯಲ್ಲಿ ಇದೀವಿ ಗೊತ್ತಾ ನಾವು? ಎಂತ ಪರಿಸ್ಥಿತಿಯಲ್ಲಿ ಇದೀವಿ ಅಂತಾರೆ, ನಿಮ್ಮ ಅಪ್ಪ ಅಮ್ಮ ಆಫೀಸ್ ಬರ್ತಾರೆ, ಸರ್ ನಾವು ಹಳ್ಳಿಯವರು ಸರ್, ಪ್ರತಿದಿನ ನಾವು ಹೊಸಕೋಟೆಗೆ ಬರಕ್ ಆಗಲ್ಲ ಸರ್, ಟೌನ್ ಬರಕ್ ಆಗಲ್ಲ, ನನ್ನ ಮಗ ಸೆಕೆಂಡ್ ಇಯರ್ ಓದ್ತಿದ್ದಾನೆ ಸರ್, ನನ್ನ ಮಗ ಸೆಕೆಂಡ್ ಇಯರ್ ಪಿ ಯು ಸಿ ಓದ್ತಿದ್ದಾನೆ, ನಿಮ್ಮ ಮೇಲೆ ತುಂಬಾ ಆಸೆ ಇಟ್ಕೊಂಡಿದೀವಿ, ನಂಬಿಕೆ ಇಟ್ಟಿದೀವಿ, ನನ್ನ ಮಗಳಿಗೆ ನನ್ನ ಮಗನಿಗೆ ಒಂದ್ ಸ್ವಲ್ಪ ಎಕ್ಸ್ಟ್ರಾ ಕೇರ್ ಮಾಡಿ ಸರ್ ಅಂತ ನಮ್ಮ ಅಪ್ಪ ಅಮ್ಮ ಆಫೀಸ್ ಬಂದಾಗೆಲ್ಲ ಹೇಳಿ ಹೋಗಿದ್ದಾರೆ ಅಂತೇಳಿ, ನೀನ್ ಚೆನ್ನಾಗ್ ಓದ್ಬೇಕು, ನೀನ್ ಡಾಕ್ಟರ್ ಆಗ್ಬೇಕು, ನೀನ್ I A S I P S ಆಗ್ಬೇಕಂತೇಳಿ ನಿಮ್ಮ ಒಳ್ಳೇದಕ್ಕೆ ನಮ್ಮ ಲೆಕ್ಚರ್ಸ್ ಯಾರೋ ಕೆಲವರು ಒಂದ್ ಸ್ವಲ್ಪ ಸ್ಟ್ರಿಕ್ಟ್ ಮಾಡ್ತಾರೆ. ನಿಮ್ ಕಾಲೇಜಲ್ಲೂ ಮಾಡಿದ್ದಾರೆ ಅಲ್ವಾ? ಆಗ್ಲೇ ಹೇಳಿದ್ರು ಕಟಿಂಗ್ ಡಿಫ್ರೆಂಟ್ ಆಗಿ ಮಾಡ್ಸ್ಕೊಂಡ್ ಬಂದ್ರೆ ಬೈತಾರೆ ಅಂತ, ರ್ಯಾಶ್ ಡ್ರೈವ್ ಮಾಡಿದ್ರೆ ಬೈತಾರೆ. ಎಸ್, ಯಾವ ಸ್ಟೂಡೆಂಟ್ ವೀಕ್ ಇರ್ತಾನೆ ಅಂತ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ ಚೆನ್ನಾಗಿ ಓದ್ಲಿ ಅಂತೇಳಿ ನಿಮ್ಮ ಒಳ್ಳೇದಕ್ಕೆ ಒಂದ್ ಸ್ವಲ್ಪ ಸ್ಟ್ರಿಕ್ಟ್ ಮಾಡಿದ್ರೆ ಅಂತ ಲೆಕ್ಚರ್ಸ್ ಇಲ್ಲಿರುವಂತ ಸ್ಟೂಡೆಂಟ್ಸ್ ಕೆಲವರು ನೀವೆಷ್ಟು ಚೆನ್ನಾಗಿ ಗೌರವ ಕೊಡ್ತಾ ಇದ್ದೀರಿ ಗೊತ್ತಾ? ಯಾವ ಲೆಕ್ಚರ್ ಸ್ಟ್ರಿಕ್ಟ್ ಮಾಡ್ತಾರೋ ಆ ಲೆಕ್ಚರ್ಗೆ ಗೊತ್ತಿರಲ್ಲ, ಒಂದೊಂದು ನಿಕ್ ನೇಮ್ ಸಿಕ್ಬಿಟ್ಟಿರ್ತೀರಿ ನೀವು. ನನ್ ಜೊತೆ ನೀವು ಮುಟ್ಕೊಂಡು ಮಾತಾಡ್ಬೇಕು. ಎಸ್ ಆರ್ ಏ ಕೇಳ್ಸಿಲ್ಲ? ಎಸ್ ಆರ್
ಇಲ್ಲಿ ಗಂಟ ಬಂದು ನಿಂತಿದ್ದೀನಿ ಅಂದ್ರೆ ಸಾಕಷ್ಟು ಟೀಕೆಗಳು, ಸಾಕಷ್ಟು ಟ್ರೋಲ್ಗಳು, ಸಾಕಷ್ಟು ಬೈಗಳು, ಸಾಕಷ್ಟು ಕಮೆಂಟ್. ಇವಾಗ ಅಣ್ಣ ಹೇಳ್ತಿದ್ರು, ಯಾರೋ ಒಬ್ರು ಬಂದು ಇಲ್ಲಿ ಮಾತಾಡಿ ಅಂತ. ಅಲ್ಲಿ ಕೂತ್ಕೊಂಡು ಒಂದು ನಗಕ್ಕೆ ಇಲ್ಲ ತಮಾಷೆ ಮಾಡಕ್ಕೆ, ಕಮೆಂಟ್ ಮಾಡಕ್ಕೆ, ಒಬ್ರ ಬಗ್ಗೆ ಮಾತಾಡಕ್ಕೆ, ಕೀಳಾಗಿ ನೋಡಕ್ಕೆ ತುಂಬಾ ಈಸಿ ಅನ್ಸುತ್ತೆ. ಯಾಕೆ ಅಂದ್ರೆ ದೊಡ್ಡ ಮನೆಯಿಂದಾನೇ ಬಂದಿರ್ಬೋದು, ಆದ್ರೆ ಗ್ರೌಂಡ್ ಲೆವೆಲ್ ಎಲ್ಲ ಕಸ ಗುಡ್ಸ್ಕೊಂಡ್ ಬಂದು ನಿಂತಿರೋನು ಇಲ್ಲಿ ನಾನು. ಯಾವುದೇ ಸ್ಟಾರ್ ಆಗ್ಲಿ ನನ್ನ ಕೈ ಎತ್ಬಿಟ್ಟು ಬೆಳೆಸ್ಬೇಕು ಅಂತ ಯಾರು ಹೇಳ್ದವ್ರಲ್ಲ. ಯಾಕೆ ಅಂದ್ರೆ ನಾಳೆ ಬೆಳಗ್ಗೆ ಅವ್ರ ಮನೇಲೂ ಮಕ್ಳು ಇರ್ತಾರೆ, ಅವ್ರಿಗೂ ಒಂದು ಭಯ ಇರುತ್ತೆ, ಇವನ್ ಬೆಳೆದ್ಬಿಟ್ರೆ ನಾಳೆ ಬೆಳಗ್ಗೆ ನನ್ನ ಮಗ ನನ್ಗೇನ್ ಮಾಡ್ತಾನೆ ಅಂತ. ಅದಕ್ಕೋಸ್ಕರ ನಿಮ್ ತಂದೆ ತಾಯಿನ ತುಂಬಾ ಚೆನ್ನಾಗಿ ನೋಡ್ಕೊಳ್ಳಿ. ನಾನ್ ಸಾಕಷ್ಟು ಮಾತಾಡ್ಬೇಕು ಅಂತ ಈ ಸ್ಟೇಜಿಗೆ ಬಂದೆ. ಖಂಡಿತವಾಗ್ಲೂ ಸರ್ ನಾನು ಮಾತಾಡೋದೇ ಇಲ್ಲ. ನಾನು ಏನ್ ನೀವು ಏನ್ thanks ಹೇಳ್ತೀರಾ ಗೊತ್ತಾ, ಆ thanks ಇವ್ರಿಗೆ ಹೇಳ್ಬಿಡಿ, ಆ ಚಪ್ಪಾಳೆ ಇವ್ರಿಗೆ ಇರ್ಲಿ. ಇಲ್ಲಿ ಗಂಟ ಇಷ್ಟೊತ್ತು ನಿಂತ್ಕೊಂಡು ನಿಮ್ಗೆಲ್ಲ ಗೈಡ್ ಮಾಡಿ, ಸ್ಟಾರ್ಟಿಂಗ್ ಅಲ್ಲಿ ಬಂದಾಗ ನಾನು ವಿಷಯ ಮಾತಾಡ್ತಿದ್ದೆ, ಅದಾದ್ಮೇಲೆ ಸೀರಿಯಸ್ ಆಗಿ ಒಂದ್ ಸ್ವಲ್ಪ ಟಾಕ್ ಹೋದಾಗ ಅವ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಿದ್ದೆ. ಅವ್ರು ಕೇಳೋ ಪ್ರಶ್ನೆಗೆಲ್ಲ ಕೂತ್ಕೊಂಡು ಸೈಲೆಂಟ್ ಆಗಿ ಉತ್ತರ ಕೊಡ್ತಿದ್ದೆ. ಇವತ್ತು ನಾನೇನಾದ್ರೂ ಇಲ್ಲಿ ತುಂಬಾ ಚೆನ್ನಾಗಿ ನಿಂತಿದ್ದೀನಿ, ಕೈ ತುಂಬಾ ಚೆನ್ನಾಗಿದೆ, ಕಾಲ್ ತುಂಬಾ ಚೆನ್ನಾಗಿದೆ, ಆರೋಗ್ಯ ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರೆ, ನಾನ್ ತುಂಬಾ ಚಿಕ್ಕ ವಯಸ್ಸು, ಇಪ್ಪತ್ತೆರಡು ಇಪ್ಪತ್ತೆರಡು ವಯಸ್ಸಿಗೆ ಗಂಟ ಬರ್ತೀನಿ ಅಂತ ನಾನು ಅನ್ಕೊಂಡವನೇ ಅಲ್ಲ. ನನ್ನ ಲೈಫಲ್ಲಿ ಎಲ್ಲ ಕಷ್ಟಗಳನ್ನು ಎಲ್ಲದನ್ನೂ ತಡ್ಕೊಂಡು ಇಲ್ಲಿ ಗಂಟ ಬಂದು ನಿಂತಿದ್ದೀನಿ ಅಂತ ಹೇಳಿದ್ರೆ, ಅವತ್ತು ನಮ್ಮ ಅಜ್ಜಿ, ನಮ್ಮ ತಾತ, ನಮ್ಮ ಅಪ್ಪನ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದು. ಅವ್ರ ಅವರ ಆರೋಗ್ಯ ಸಮಸ್ಯೆ ಆದಾಗ ನಮ್ಮ ತಂದೆನ, ನಮ್ಮ ಅಜ್ಜಿನ ಒಂದು ತಾಯಿ ಒಂದು ಮಗುಗೆ ಏನೇನ್ ಮಾಡ್ಬೋದು, ಹೆಂಗ್ ಹೆಂಗ್ ನೋಡ್ಕೊಬೋದು, ಅಷ್ಟೆಲ್ಲ ತುಂಬಾ ಚೆನ್ನಾಗಿ ನೋಡ್ಕೊಂಡು ಇಲ್ಲಿ ಗಂಟ ಬಂದ್ ನಿಂತಿದ್ದೀನಿ. ನನ್ನ ಫ್ರೆಂಡ್ಸ್ ಏನೇ ತಪ್ಪು ಮಾಡಿದ್ರು, ನನ್ನ ಫ್ರೆಂಡ್ಸ್ ಎಲ್ಲೇ ನಾನು ತಪ್ಪು ಮಾಡ್ತೀನಿ ಅಂತ ನನ್ಗನ್ಸಿದ್ರು ಅವ್ರು ನನಗೆ ಹೇಳ್ತಾರೆ, ನಾನು ಅವ್ರಿಗೆ ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ, ಎಲ್ರು ಹೇಳ್ಬೋದು ರಕ್ಷಕ್ ಇಷ್ಟು ಮಾತಾಡ್ತಾನೆ, ಚಿಕ್ಕ ಚಿಕ್ಕ ವಯಸ್ಸಲ್ಲಿ ಇಷ್ಟೆಲ್ಲ ಮಾತಾಡ್ತಾನೆ, ಇಲ್ಲಿಗೆಲ್ಲ ಬರ್ತಾನೆ ಅಂತ. ವಯಸ್ಸಲ್ಲ ಇಂಪಾರ್ಟೆಂಟ್, ಅನುಭವಗಳು ಇಂಪಾರ್ಟೆಂಟ್, ಎಕ್ಸ್ಪೀರಿಯನ್ಸ್ ಇಂಪಾರ್ಟೆಂಟ್. ಒಬ್ಬ ಹದಿನಾರು ವಯಸ್ಸು ಹುಡುಗ ಎಸ್ ಎಸ್ ಎಲ್ ಸಿ ಬರೀತಾರೆ, ಯಾಕೆ ಬರೀತಾರೆ? ಆ ವಯಸ್ಸು ಆ ಜ್ಞಾನ ಬಂದಿರುತ್ತೆ. ಇವಾಗ ನೀವೆಲ್ಲರೂ ಟಾಪ್ ರ್ಯಾಂಕ್, ಅವಾಗ್ಲೇ ಅಣ್ಣ ಹೇಳ್ತಿದ್ರು ಈ ಹುಡುಗ ಇಷ್ಟು ರ್ಯಾಂಕ್ ತಗೊಂಡ, ಆ ಹುಡುಗ ಇಷ್ಟು ರ್ಯಾಂಕ್ ತಗೊಂಡ ಅಂತ. ಎಲ್ರು ತಗೊಬೋದು, ಆದ್ರೆ ಕಾನ್ಸಂಟ್ರೇಷನ್ ಒಂದೇ ಕಡೆ ಇರ್ಬೇಕು, ನಮ್ಮ ಗುರಿ ಹಿಂಗೆ ಇರ್ಬೇಕು.
Thank you so much. ನಿಮ್ಮಿಂದ ನನಗೂ ತುಂಬ ನನ್ನ ನನ್ನ ಪಾಸ್ಟ್ ನನ್ನ ಬಗ್ಗೆ ಲೈಕ್ ನಾನು ಯೋಚನೆ ಮಾಡಿದ್ದೀನಿ. ಲೈಕ್ ನಮ್ಮ ಅಪ್ಪ ಅಮ್ಮ ನಮ್ಮ ಅಪ್ಪ ಅಮ್ಮ ಇದ್ರೇನೆ ನಾನು ಇಲ್ಲಿರೋದು ಅಂತ. ಯಾಕೆಂದ್ರೆ ಅವ್ರು ಇರ್ಲಿಲ್ಲ ಅಂದ್ರೆ ನಾನು ಎಲ್ಲೂ ಇರೋಕ್ಕಾಗ್ತಾ ಇರ್ಲಿಲ್ಲ. ಸೊ ಫಸ್ಟ್ಲಿ ನಮಸ್ತೆ ನಿಮಗೆ. ನನಗೆ ಕನ್ನಡ ತುಂಬಾ ಸ್ಪಷ್ಟವಾಗಿ ಮಾತಾಡೋಕ್ಕೆ ಬರೋದಿಲ್ಲ, ಬಟ್ ಎಷ್ಟು ಬರುತ್ತೋ ನಾನು ಮಾತಾಡ್ತೀನಿ. ಆ್ಯಂಡ್ ನಾನು ಚಿಕ್ಕವಳಿರುವಾಗ ನಮ್ಮ ಅಪ್ಪ ಆ, ತುಂಬಾ ಅವ್ರ ಅವ್ರಿಗೆ ದುಡ್ಡಿರ್ಲಿಲ್ಲ. ಅವರು ಚಿಕ್ಕವರಿರುವಾಗ ಅವ್ರಿಗೆ ದುಡ್ಡಿರ್ಲಿಲ್ಲ. ಅವ್ರ full family, at least seven to eight siblings. ನಮ್ಮ ಅಪ್ಪನ ಅಪ್ಪ ತೀರೋಗಿದ್ರು. ಆ್ಯಂಡ್ ಅವ್ರಿಗೊಂಚೂರು ಲೈಕ್ ಅವ್ರಿಗೆ ಎಡ್ಯುಕೇಶನ್ ಪರ್ಸ್ಯೂ ಮಾಡೋಕ್ಕಾಗಲಿಲ್ಲ. ಅವರು ಟ್ವೆಲ್ತ್ ಗ್ರೇಡ್ ಫೇಲು. ಆ್ಯಂಡ್ ಅವ್ರ ಟೀಚರ್ಸು ಏನಾದರೂ ಇರಲಿ, ಅವ್ರು ನಮ್ಮ ಅಪ್ಪನ ಯಾವಾಗಲೂ ಕಿರ್ ಕಿರ್ಚ್ತಾನೆ ಇದ್ರು ನಮ್ಮ ಅಪ್ಪನ ಮೇಲೆ, ಹೋಗಿ ಆಚೆ ಹೋಗಿ ಆಚೆ ಹೋಗಿ. ಫೀಸ್ ಇರಲಿಲ್ಲ ಅವ್ರಿಗೆ ಕಟ್ಟಕ್ಕೆ, ಏನೂ ಇರಲಿಲ್ಲ. ಆ್ಯಂಡ್ ನಾ ನಾನು ಏನ್ ಹೇಳ್ಬೇಕಿತ್ತಂದ್ರೆ, ನಾನು ನಾನು ದುಬೈಯಲ್ಲಿರೋದು ಅದೆಲ್ಲ ಹೇಳ್ತಾನೆ ಇರ್ತೀವಲ್ಲ, ಎಲ್ಲರೂ ಅನ್ಕೊಂಡಿದ್ದಾರೆ ಓಕೆ ನಾನು ಅಲ್ಲಿಂದ ಬಂದಿದ್ದೀನಿ, ಇಲ್ಲಿಂದ ಬಂದಿದ್ದೀನಿ, ಈ ತರ ಇದಾರೆ, ಆ ತರ ಇದಾರೆ ಅಂತ. ಬಟ್ ನಮ್ಮ ಅಪ್ಪ ಇಂದಾನೆ ನಾನು ಈ ಸ್ಥಾನಕ್ಕೆ ಬಂದಿರೋದು. ಯಾಕೆಂದ್ರೆ ದುಬೈಯಲ್ಲೂ ಇರುವಾಗ ನಮ್ಮ ಅಪ್ಪಂಗೆ ಊಟ ಸಿಗ್ತಾ ಇರ್ಲಿಲ್ಲ. ಬೆಂಗಳೂರ್ನ ಬಿಟ್ಟು ಏನಾದ್ರೂ ಮಾಡ್ಬೇಕು ನನ್ ಹುಡುಗಿಗೆ, ನಮ್ ನಮ್ಮ ಅಪ್ಪ ಅಮ್ಮ ಅಳ್ತಾನೆ ಇದ್ರು. ನಮ್ಗೆ ಒಂದು ಒಂದು ಮಗು ಬೇಕಿತ್ತು, ಒಂದು ಮಗು ಕೊಡಿ ಅಂತ ದೇವ್ರಿಗೆ ಪ್ರಾರ್ಥನೆ ಮಾಡ್ತಾನೆ ಇದ್ರು. ಸೊ ಅದ್ರಿಂದ ಅವ್ರಿಗೆ ಅವರು ನನ್ ನನ್ ನಾನ್ ಬಂದೆ ಲೈಫಲ್ಲಿ. ಸೊ ಅದ್ ಆವಾಗಿಂದ ನಮ್ಮ ಅಪ್ಪ ದುಡಿತಾನೆ ಇದ್ರು, ಊಟ ಇರ್ಲಿಲ್ಲ, ಏನೂ ಇರ್ಲಿಲ್ಲ. ನನಗೋಸ್ಕರ ದುಬೈಯಲ್ಲಿ ಇಡ್ಲಿ, ಸಾಂಬಾರು, ಚಟ್ನಿ ಇತ್ತು. ಅಲ್ಲಿ ಅಲ್ಲಿ ತಗೊಂಡು ನನಗೆ ಗೊತ್ತು, ನನ್ಗೆ ಒಂದ್ ಒಂದು I remember one thing, ನನ್ಗೆ ತುಂಬಾ ಹಶ್ವಿತ್ತು. ನಾನು ಮೂರು ವರ್ಷ ಇದ್ದೆ, ಏನ್ ಮಾಡ್ಲಿ ಏನ್ ಮಾಡ್ಲಿ ಅಂತ ನಂಗೆ ಗೊತ್ತಾಗ್ತಾ ಇರ್ಲಿಲ್ಲ. ನಮ್ಮ ಅಪ್ಪ ಬಂದು ನನ್ ನನ್ ಇಡ್ಲಿ ಎಲ್ಲ ಆಗೋಗಿತ್ತು, ಚಟ್ನಿ ಇತ್ತು, ಆ ಚಟ್ನಿ ಕೂತ್ಕೊಂಡು ತಿಂತಾ ಇದ್ದೀನಿ. ನಿಮ್ಮ ಅಪ್ಪ ನನಗೆ ಅದ್ ತಿನ್ಸ್ತಾ ಇದ್ದಾರೆ. ಅಲ್ಲಿಂದ ದೇವ್ ಕೃಪಾಯಿಂದ, ಗುರು ಕೃಪಾಯಿಂದ ನಾನು ಈ ಸ್ಥಾನಕ್ಕೆ ಬಂದಿರೋದು ನಮ್ಮ ಅಪ್ಪ ಇಂದ. ನಮ್ಮ ಅಪ್ಪ ಎಲ್ಲ ಕೊಟ್ಟಿರೋದು ನನಗೆ. Value your parents, ಯಾಕೆಂದ್ರೆ ಅಪ್ಪ ಅಮ್ಮ ಇರ್ಲಿಲ್ಲ ಅಂದ್ರೆ ನಾವ್ ಯಾರು ಅಲ್ಲ. We are absolutely nothing, we are nobody. ಅವರೇ ನಮ್ಗೆ ಎಲ್ಲ ಕೊಡ್ತಾ ಇರೋದು. ಬಟ್ ಬಿ it studying, ನಾವು ದೊಡ್ಡವರಾಗ್ಬೇಕಂದ್ರೆ, ನಾವು ಏನಾದ್ರೂ ಆಗ್ಬೇಕಂದ್ರೆ ಅಪ್ಪ ಅಮ್ಮಂಗೆ thank you ಅಂತ ಯಾವಾಗ್ಲೂ ಹೇಳ್ಬೇಕು. So on that behalf, I just want say, please respect your parents and love them and always cherish them. ಯಾಕೆ ಅಂದ್ರೆ ಅವರು they won't live forever. And sir, thank you so much. ನಿಮ್ಮಿಂದ ನಾನು, you opened my eyes.
Thank you.
Thank you so much.
Thank you. ಅಮ್ಮ?
ಕಾಮರ್ಸಲ್ಲಿ S C B first First year.
S C B ಯಾವ year? Mic ಹತ್ರ ಇಟ್ಕೊ. First year.
Yes.
ಹೇಳು ಮಾಯಾವತಿ, ಮನ್ಸ್ಫೂರ್ತಿಗೆ ಯಾರು ಸಾರಿ ಕೇಳ್ಬೇಕನ್ಸಿದೆ ಕಣ?
ನಮ್ಮಮ್ಮಗೆ ಸರ್.
ಮಾಯಾವತಿ, ಅಮ್ಮನ್ಗೆ ಯಾಕೋ ಸಾರಿ ಕೇಳ್ಬೇಕು?
ನಮ್ಮಮ್ಮ ಹತ್ರ ತುಂಬ ರೂಡಾಗಿ ಬಿಹೇವ್ ಮಾಡಿದೆ.
ಜೋರಾಗಿ ಹೇಳು.
ನಮ್ಮಮ್ಮ ಹತ್ರ ನಾನು ತುಂಬ ರೂಡಾಗಿ ಬಿಹೇವ್ ಮಾಡಿದೆ ಸರ್.
ಏ ನಗಿರೋ, ಯಾರು ನಗಿಯೋದಲ್ವಾ ನೀವು ಕಲ್ತಿರೋದು? ಅವಳು ನೋಡಿ ನಗಿ. ಹಾ, ಅವಳು ಕರೆಕ್ಟಾಗಿ ಹೇಳಿದ್ಲು, ಅಮ್ಮ ತಪ್ಪು ಮಾಡ್ದೆ ಸರ್, ಅಮ್ಮನ ಹತ್ರ ತುಂಬಾ ರೂಡಾಗಿ ಬಿಹೇವ್ ಮಾಡ್ತಿದ್ದೆ, ತಪ್ಪು ಮಾಡ್ದೆ, ಇವತ್ತು ರಿಯಲೈಸ್ ಆಯ್ತು. ನೀನ್ ನೋಡಿ ನಗಿ. ಹಾ ಮಾಯಾವತಿ, ಅಪ್ಪ ಏನ್ ಕೆಲಸ ಮಾಡ್ತಾರ?
ಅಪ್ಪ ಇಲ್ಲ ಸರ್.
ಜೋರಾಗಿ
ಅಪ್ಪ ಇಲ್ಲ ಸರ್.
ಅಪ್ಪ ಇಲ್ಲ. ಏ ನಗಿರೋ ಈಗ್ಲೂನು ಅಪ್ಪ ಇಲ್ಲ. ಮಾಯಾವತಿ, ಅಪ್ಪ ಇಲ್ಲ ಕಣೋ, ಆದ್ರೆ ಅಮ್ಮ ನಿನ್ ಮೇಲೆ ಪ್ರಾಣನೇ ಇಟ್ಕೊಂಡು ಇವತ್ತು ಒಳ್ಳೆ ಕಾಲೇಜ್ ನೀನ್ ಸೇರ್ಸಿದ್ದಾರೆ ಅಂತ ಅಮ್ಮನ್ಗೆ ನೀನ್ ರೆಸ್ಪೆಕ್ಟ್ ಕೊಡ್ಲಿಲ್ಲ ಅಂದ್ರೆ ಅಮ್ಮ ಎಷ್ಟು ನೋವು ತಿಂತಾರೋ.
ತುಂಬ ನೋವು ತಿಂತಾರೆ.
ಅಮ್ಮ ಏನ್ ಕೆಲಸ ಮಾಡ್ತಾರೋ?
ಅಮ್ಮ ಸ್ಟೋರಲ್ಲಿ ಕೆಲಸ ಮಾಡ್ತಾರೆ.
ಸ್ಟೋರಲ್ಲಿ ಕೆಲಸ. ಅಮ್ಮ ಸ್ಟೋರಲ್ಲಿ ಕೆಲಸ ಮಾಡಿ ನೀನ್ ಇವತ್ತು ಒಂದು ಒಳ್ಳೆ ಪ್ರೈವೇಟ್ ಕಾಲೇಜಲ್ಲಿ ನೀನು ಓದಿಸ್ತಿದ್ದಾರೆ ಕಣೋ ಅಂತ ಅಮ್ಮನ್ಗೆ ನೀನ್ ಒಂಚೂರು ರಿವರ್ಸ್ ಮಾತಾಡಿದಾಗ ಅಮ್ಮನ ಮನ್ಸು ಏನಾಗುತ್ತೆ?
ನೋವಾಗುತ್ತೆ ಸರ್.
ನೋವಾಗುತ್ತೆ. ಮಾಯಾವತಿ, ಎತ್ತು ಮನ್ಸ್ಫೂರ್ತಿ ಹೇಳು, ಮನೆಗೆ ಹೋಗಿದ ತಕ್ಷಣ ನಿನ್ ತಾಯಿ ಎದುರುಗಡೆ ಬಂದ್ರೆ ಅಮ್ಮನ್ ಮನ್ಸ್ಫೂರ್ತಿ ಹೆಂಗ್ ಸಾರಿ ಕೇಳ್ಬೇಕು ಅನ್ಕೊಂಡಿದ್ಯಾ?
ನೀವು ಹೇಳ್ದಂಗೆ ಸರ್, ನಮ್ಮ ಅಮ್ಮನ ಹಗ್ ಮಾಡಿಕೊಂಡು I am sorry
ಅಮ್ಮನ್ನ ಹಗ್ ಮಾಡಿ ಸಾರಿ ಕೇಳ್ತೀನಿ. ವೆರಿ ಗುಡ್ ಮಾ, very good, very good, very good, very good. Mayawati, to be honest, mic ಹತ್ರ ಇಟ್ಕೋ. ಟು ಬಿ ಆನೆಸ್ಟ್ ಕರೆಕ್ಟಾಗಿ ಹೇಳು, ಹೇಗೆ ಓದ್ತಾ ಇದೆಯಾ?
ಸರ್. ಚೆನ್ನಾಗಿ ಓದ್ತಾ ಇದ್ದೀನಿ ಸರ್.
ಚೆನ್ನಾಗಿ ಓದ್ತಾ ಇದೆಯಾ? ಏನ್ ಆಗ್ಬೇಕಂತ ಗೊತ್ತೀಯಾ?
ಸರ್, ನಾನು ಪೊಲೀಸ್ ಆಗಬೇಕು ಸರ್.
ಹೇಗ್ ನೋಡ್ಕೊಂತೀಯ ಇವತ್ತಿಂದ ಅಮ್ಮನ್ನ?
ತುಂಬ ಚೆನ್ನಾಗಿ ನೋಡ್ಕೊಂತೀನಿ ಸರ್. ನಾನು ಇನ್ನೊಂದ್ಸಲ ನನ್ನಿಂದ ತಪ್ಪಾಗ್ದಿರ ನೋಡ್ಕೊಂತೀನಿ.
ನನ್ನಿಂದ ಇನ್ನೊಂದ್ಸರಿ ಅಮ್ಮನ್ಗೆ ಯಾವುದೇ ಕಾರಣಕ್ಕೂ ನೋ ಕೊಡಲ್ಲ, ತಪ್ಪಾಗ್ದಂಗೆ ನೋಡ್ಕೊಂತೀನಿ ಅಷ್ಟೇ ಅಮ್ಮ ನನಗೆ ಬೇಕಾಗಿರೋದು. ವೆರಿ ಗುಡ್, ವೆರಿ ಗುಡ್ Mayavati, very good,
ನನ್ನಿಂದ ಏನಾದ್ರು ತಪ್ಪಾಗಿದ್ರೆ I am really sorry.
very good ಮಾ, ವೆರಿ ಗುಡ್, ವೆರಿ ಗುಡ್.
ಒಂದ್ ಕಡೆ ಅಮ್ಮ ತುಂಬಾ ಕಷ್ಟಪಟ್ಟು ಸಾಕ್ತಿದ್ದಾರೆ. ಅಮ್ಮ ಅಪ್ಪ ನಾನು ಫೈವ್ ಇಯರ್ಸ್ ಇದ್ದಾಗ ತೀರ್ಕೊಂಡ್ರು. ಅವಾಗಿಂದಾನು
ಬಾಯ್ಸ್, ಶಿರೀಷನ್ಗೂ ಅಪ್ಪ ಇಲ್ಲ ಕಣ. ನಿಮ್ ಜೀವನದಲ್ಲಿ ಅದೇ ಅಲ್ವಲ್ರು, ಇನ್ನೊಬ್ರು ನೋಡ್ ನಗಿಯೋದು, ಅವ್ಳು ನೋಡ್ ನಗಿಯೋದು. ಹಾ ಶಿರೀಷ, ಅಮ್ಮ ಏನ್ ಕೆಲಸ ಮಾಡ್ತಾರೋ?
ಅಮ್ಮ ಜೆರಾಕ್ಸ್ ಶಾಪ್ ಇಟ್ಕೊಂಡಿದ್ದಾರೆ.
Xerox shop. Shirisha xerox shop ಇಟ್ಕೊಂಡು ಇವತ್ತಿಂದ ಫೇಮಸ್ ಕಾಲೇಜಲ್ಲಿ ನಿಮ್ಮ ಅಮ್ಮ ಓದಿಸ್ತಿದ್ರೆ ಫಸ್ಟ್ ವೇದಿಕೆ ಪರವಾಗಿ ನಿಮ್ಮ ಅಮ್ಮನ ನಾನು ತುಂಬ thanks ಹೇಳ್ಬೇಕು. ಶಿರೀಷ, ಅಪ್ಪನ್ ಕಳ್ಕೊಂಡು ಅಮ್ಮನೇ ನಿನಗೆಲ್ಲ ಅಂತ ಅಮ್ಮನ್ ನೀನ್ ಹೆಂಗ್ ನೋಡ್ಕೊಂತಿದ್ಯಾ ಕಣ?
ತುಂಬಾ ರಾಣಿಯಾಗಿ ನೋಡ್ಕೊಂತೀನಿ ಸರ್. ನಾನು ಎಷ್ಟು ಕಷ್ಟ ಬಂದ್ರು ಪರವಾಗಿಲ್ಲ, ನಮ್ಮ ಅಮ್ಮನ್ ನಾನು ಸುಖವಾಗಿ ನೋಡ್ಕೊಬೇಕು.
ಈಗ ಯಾಕೆ ಅಮ್ಮನ್ ಬೇಸರ ಮಾಡಿದೆ?
ಅದ್ ಅಂದ್ರೆ ನಾನು ಹಾಸ್ಟೆಲ್ ಓದಿದ್ದು ಫೈವ್ ಇಯರ್ಸ್. ನಾನು ಇರ್ಲಿಲ್ಲ, ನಮ್ಮ ಅಣ್ಣನೂ ಇರ್ಲಿಲ್ಲ. ನಮ್ಮ ಅಣ್ಣನೂ ಹಾಸ್ಟೆಲ್ ಓದಿದ್ದು. ತುಂಬಾ ಅತ್ತಿದ್ದಾರೆ ನಾವ್ ಇಲ್ದಾಗ. ಆ, ಇ- ಇರ್ಬೇಕು ಅನ್ಸುತ್ತೆ, ಬಟ್ ಎಜುಕೇಶನ್ ದುಡ್ಡಿರಲ್ಲ, ಅದರಿಂದ ನಮ್ಮನ್ನ ಹಾಸ್ಟೆಲ್ಗೆ ಹಾಕ್ತಿದ್ರು. ಆ, ಅಲ್ಲಿ ನಾವು ಚೆನ್ನಾಗಿ ಓದ್ಬೇಕು ಅಂತ ನಮ್ಮಮ್ಮ ತುಂಬಾ ಕಷ್ಟಪಡ್ತಿದ್ದಾರೆ. ನನ್ಗಿರೋ ಆಸೆ, ನಾನು ಸೆಕೆಂಡ್ ಪಿ ಯು ನಾನು ಎಜುಕೇಶನ್ ಲಾಸ್ಟ್ ಮಾಡಿ ಅಲ್ಲಿಂದ ನಾನು ಯೂಟ್ಯೂಬು ಅದರಿಂದ ಯೂಟ್ಯೂಬ್ ಕ್ರಿಯೇಟರ್, ಒಂದು ವಿಡಿಯೋ ಕ್ರಿಯೇಟರ್ ಆಗಿ ನಾನು
ಏನ್ ಆಗ್ಬೇಕು ಅನ್ಕೊಂಡಿದ್ಯಾ? ಓಕೆ ಶಿರೀಷ, ಮನೆಗೆ ಹೋಗಿ ಅಮ್ಮ ಎದುರುಗಡೆ ಬಂದು ಅಮ್ಮನ್ ಹೆಂಗ್ ಸಾರಿ ಕೇಳ್ಬೇಕು ಅನ್ಕೊಂಡಿದ್ಯಾ?
ಅವ್ರ ಕಾಲಕ್ಕೆ ನಮಸ್ಕಾರ ಮಾಡಿ
ಅವ್ರ ಕಾಲಕ್ಕೆ ಬಿದ್ದು ನಮಸ್ಕಾರ ಮಾಡಿ ಹಗ್ ಮಾಡಿ ಸಾರಿ ಕೇಳ್ಬೇಕು. ವೆರಿ ಗುಡ್ ಮಾ, ವೆರಿ ಗುಡ್,
ಇದ್ದಾಗ ಯಾರಿಗೂ ಅವ್ರ ಬೆಲೆ ಗೊತ್ತಾಗಲ್ಲ. ಅವ್ರ ಸತ್ ಮೇಲೆ ಅಥವಾ ಅವ್ರು ನಮ್ಮಿಂದ ದೂರ ಆದ್ಮೇಲೆ ಅವ್ರ ಬೆಲೆ ನಮಗ್ ಗೊತ್ತಾಗುತ್ತೆ. ಸೊ ಪ್ಲೀಸ್ ಇದ್ದಾಗ ಚೆನ್ನಾಗಿ ನೋಡ್ಕೊಳ್ಳಿ. ನಾನು ತುಂಬಾ ಕಷ್ಟ ಪಡ್ತಾ ಇದ್ದೀನಿ, ಅಪ್ಪ ಇದ್ದಾರೆ. ಬಟ್ ಅಪ್ಪ ಅಪ್ಪ ಕೊಡೋ ಪ್ರೀತಿ ನಮ್ಮ ಅಣ್ಣ ಮತ್ತೆ ನಮ್ಮ ಅಮ್ಮ ನಂಗೆ ಕೊಡ್ತಿದ್ದಾರೆ. ಆ ಕೊರತೆ ನನಗೆ ಬರ್ದಿರಂಗ್ ನೋಡ್ಕೊಂತ ಇದ್ದಾರೆ. ಪ್ಲೀಸ್ ಯಾರು ಫಾದರ್ನ.
ವೆರಿ ಗುಡ್ ಮಾ, very good, very good, very good,
ಫ್ಯಾಕಲ್ಟೀಸ್ನ ಕೇಳ್ಬೇಕಂತೀನಿ sir.
very good ಕಣ, ವೆರಿ ಗುಡ್. ರೋಷನ್, ರೋಷನ್, ಏನಕ್ಕೂ ಫ್ಯಾಕಲ್ಟಿಗೆ ಯಾಕೋ ಸಾರಿ?
ಸರ್, ನಾನು ತಪ್ಪು ಮಾಡಿದಾಗ, ನನಗೆ ಬೈದಾಗ ಅವ್ರನ್ನ ಜಾಸ್ತಿ ರೂಡಾಗಿ ಮಾತಾಡ್ತೀನಿ ಸರ್.
ನಿಜ, ಇವನ್ ರೋಷನ್ ಇವತ್ತು ಅರ್ಥ ಆಯ್ತು. ಅವ್ನ್ ನೋಡ್ ನಗಿರೋ, ಅವ್ನ್ ಏನ್ ಅರ್ಥ ಆಯ್ತು ಗೊತ್ತಾ?
ಫ್ಯಾಕಲ್ಟಿನ ಬೈಕೊಂಡೆ, ಅದೇ ಜಾಗದಾಗ ನಮ್ಮ ಅಪ್ಪ ಇದ್ರೆ, ನಮ್ಮಮ್ಮ ಇದ್ರೆ ನಾನು ಹಂಗೆ ಇದ್ ಮಾಡ್ತಿದ್ನ, ತಪ್ಪು ಮಾಡ್ದೆ ಅಂತ ಅವನಿಗೆ ರಿಯಲೈಸ್ ಆಯ್ತು ಅಲ್ವಾ? ಅದನ್ನು ನಮ್ ಜನ ನಗೀತಾರೆ. ರೋಷನ್, ಅವ್ರು ನಿನ್ ಒಳ್ಳೇದಕ್ಕಲ್ವಾ ಹೇಳೋದು? ಯಾರು ಸಾರಿ ಕೇಳ್ಬೇಕನ್ಸಿತ್ತು?
ಸ್ಪೆಷಲಿ ಸಂಜಯ್ ಸರ್ನ ಸಾರಿ ಕೇಳ್ಬೇಕು ಅನ್ಸುತ್ತೆ ಸರ್.
ಸಂಜಯ್ ಸರ್ ಯಾವ ರೀತಿ ಸಾರಿ ಕೇಳ್ಬೇಕನ್ಸಿತ್ತು ಅವ್ರನ್ನ? ಸ್ಟೇಜ್ ಕರ್ಸ್ಲಾ please? Sanjay sir please stage ಬನ್ನಿ.
ಸುಳ್ಳು ಹೇಳ್ತೀನಿ, ರೂಡಾಗಿ ಮಾತಾಡ್ತೀನಿ.
ಎಸ್, ಏಯ್ ಅವ್ನ್ ನೋಡ್ ನಗಿರ, ಕರೆಕ್ಟಾಗಿ ಹೇಳ. ಅಪ್ಪ ಅಮ್ಮಂಗೆ ಸುಳ್ಳು ಹೇಳ್ತೀನಿ ಸರ್, ಜಾಸ್ತಿ ರೂಢಾಗಿ ಮಾತಾಡ್ತೀನಿ, ಅವ್ರ ಮನ್ಸಿಗೆ ನೋವು ಕೊಟ್ಟಿದ್ದೀನಿ. ನೋಡಿದ್ರ ಹೇಗಿದೆ, ಕಷ್ಟ ಇರುತ್ತೆ.
ಎಸ್
ಇವತ್ತು ಮನೆಗೆ ಹೋಗಿ ಅಪ್ಪಂಗೆ ಅಮ್ಮಂಗೆ ಹೆಂಗ್ ಸಾರಿ ಕೇಳ್ಬೇಕಂತ
ಸರ್, ನೀಲ್ ಡೌನ್ ಮಾಡಿ ಕೇಳಬೇಕು.
ನೀಲ್ ಡೌನ್ ಮಾಡಿ ಅಪ್ಪ ಅಮ್ಮಂಗೆ ಸಾರಿ ಕೇಳ್ತೀನಿ ಸರ್. ವೆರಿ ಗುಡ್ ಕಣ, ವೆರಿ ಗುಡ್, ವೆರಿ ಗುಡ್. ರೋಷನ್, ಇವತ್ತು ಸರ್ ಆ ಅಪ್ಪ ಅಮ್ಮನ ಸ್ಥಾನದಲ್ಲಿ ನಿಂತ್ಕೊಂಡಿರ್ತಾರಲ್ಲ ಸರ್, ಪ್ಲೀಸ್ ಸ್ಟೇಜ್ ಹತ್ರ ಬನ್ನಿ ಸರ್. ಕೇಳ್ಬೇಕಂತ ಬಂದ್ಯಾ?
ಇವಾಗ ಹೇಳಿದೆ ನಾನು ಸರ್,
ವೆರಿ ಗುಡ್ ಕಣ, very good, very good sir, please.
ನಾನು ಜಾಸ್ತಿ ರೂಡಾಗಿ ಮಾತಾಡ್ತೀನಿ ಎರಡು ವರ್ಷದಲ್ಲಿ ಏನೋ ತಪ್ಪಾಗಿ
Very good ಕಣ, ವೆರಿ ಗುಡ್ ಕಣ, very good, very good. Bye Roshan. Roshan,
sir, ನನ್ನ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾ ಇಲ್ಲ ನಾನು.
ಇದೇ ವಾಸ್ತವಾಂಶ. ಒಂದ್ಸರಿ ನೆಗಿರೋ ನೋಡಿ, ಕರೆಕ್ಟ್ ಆಗಿ ಹೇಳ್ದ ಸರ್, ಓದ್ತಿಲ್ಲ ಸರ್ ನಾನು ಇವತ್ತೊಂದು ರಿಯಲೈಸ್ ಆದ, ಓದ್ತಾ ಇಲ್ಲ ಸರ್. ರೋಷನ್, ನೀನ್ ಓದ್ತಿಲ್ಲ ಅಂದ್ರೆ ನಿನ್ನ ಮನ್ಸು ಮೂರ್ ಕಡೆ ಹೋಗಿರುತ್ತೆ. ಒಂದು ಫೋನು, ಎರಡನೇದು ಟಿವಿ, ಮೂರನೇದು ಫ್ರೆಂಡ್ಸ್.
Yes sir.
ಯಾವ ಕಡೆ ಹೋಗಿದೆ?
ಮೂರು ಕಡೆನೂ ಹೋಗ್ಬೇಕು ಸರ್.
ಮೂರ್ ಕಡೆ ಹೋಗಿದೆ. ಲವ್, ಏನಾದ್ರು ಲಾಭ ಇದೆ? ಎಕ್ಸಾಮ್ ಹತ್ರ ಇದೆ ಕಣ, ಇನ್ ಒನ್ ಮಂತ್ ಇಲ್ಲ ಕಣ ಎಕ್ಸಾಮ್.
ಇಲ್ಲ ಸರ್.
ಏನ್ ಮಾಡ್ತಾ ಫ್ರಮ್ ಟುಡೇ ಆನ್ವರ್ಡ್ಸ್?
ಓದ್ತೀನಿ ಸರ್, ಎಲ್ಲ ಬಿಟ್ಟು ಓದ್ತೀನಿ sir.
ಹೌದು ಕಣ. ಏನಾಗ್ಬೇಕಂತ ಗೊತ್ತಾ?
U P S C exam.
Very good ಕಣ, U P S C examination, very good. I A S ಆಗು. ಅಪ್ಪ ಅಮ್ಮ ಹೇಗೆ ನೋಡ್ಕೊಂತೀಯ?
ಚೆನ್ನಾಗಿ ನೋಡ್ಕೊಂತೀನಿ.
All the best.